ದೊಡ್ಡ ಗೆಲುವು ಸಿಕ್ಕಿದೆ, ಹೇಗೆ ಅನಿಸ್ತಿದೆ ಸರ್ ಅಂತ? ರೆಸ್ಪಾನ್ಸ್ ಎಲ್ಲ ಯಾವ ಥರ ಇದೆ ಅಂತ?
ಸರ್, ತುಂಬ ಖುಷಿ ಆಗ್ತಾ ಇದೆ. ಮತ್ತು ಬಹುಮುಖ್ಯವಾಗಿ ಇವತ್ತು ರೈತರು ತುಂಬ ಸಂತೋಷ ಪಡೋ ದಿನ. ನಾಡಿನ ಸಮಸ್ತ ಎಲ್ಲ ಜನತೆಗೆ ನನ್ನ ಪರವಾಗಿ ಹಾಗೆ ಕಾಟೇರ ಚಲನಚಿತ್ರದ ತಂಡದ ಪರವಾಗಿ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ರೆಸ್ಪಾನ್ಸ್ ಯಾವ ಥರ ಇದೆ ಸರ್ ಇವಾಗ?
ಸರ್, ತುಂಬ ರೆಸ್ಪಾನ್ಸ್ ಇದೆ ಸರ್. ನೋಡಿ, ಅಣ್ಣವ್ರ ದೊಡ್ಡ ಮನೆ, ಅಪ್ಪು ಸರ್ದು ರಾಜಕುಮಾರ ಸಿನಿಮಾಕ್ಕೆ ತುಂಬ ಫ್ಯಾಮಿಲಿಗಳು ಸರ್, ಬರೀ ಬ್ಯಾಚುಲರ್ಸ್ ಎಲ್ಲ ದೊಡ್ಡ ದೊಡ್ಡ ಫ್ಯಾಮಿಲಿಗಳೆಲ್ಲ ಬಂದು ಎತ್ತಿನ ಗಾಡೀಲಿ ಟ್ಯಾಕ್ಟ್ರಲ್ಲೆಲ್ಲ ಬಂದು ಬಂದು ನೋಡ್ಕೊಂಡು ಹೋಗಿದ್ದಂಥ ಸಂದರ್ಭ ಇತ್ತು. ಆದರೆ ಇವಾಗ ಎಷ್ಟೋ ವರ್ಷಗಳಾದಮೇಲೆ ಅದೇ ಕಮ್ ಬ್ಯಾಕು ಬಾಸ್ ಅವ್ರದ್ದು ಸಿನಿಮಾ, ಎಷ್ಟೋ ಸಿನಿಮಾಗಳು ಫ್ಯಾಮಿಲಿ ಬಂದಿರಲಿಲ್ಲ. ಇವಾಗ ನೀವೇ ನೋಡ್ತಾ ಇದ್ದೀರಾ, ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಾ, ಟ್ಯಾಕ್ಟ್ರಿಗಳಲ್ಲಿ ಎತ್ತಿನ ಗಾಡಿಗಳೆಲ್ಲ ಬರ್ತಾ ಇದ್ದಾರೆ. ಮತ್ತು ನಮ್ಮೂರು ಸೈಡು ಹುಣಸೂರಲ್ಲೂ ಕೂಡ ನಮ್ಮ ಆತ್ಮೀಯ ಸ್ನೇಹಿತನ ಕೇಶವನ ಕಡೆಯವರೆಲ್ಲ ಟ್ಯಾಕ್ಟ್ರಲ್ಲೆಲ್ಲ ವಿಷ್ಣು ಹುಣಸೂರು ಅಲ್ಲಿ ಲೀಲಾ ಟ್ಯಾಕ್ಸ್ಗೆಲ್ಲ ಬಂದು ಹೋಗಿದ್ದಾರೆ. ಮತ್ತು ಪಿರಿಯಾಪಟ್ಟಣ, KR ನಗರ ಆ ಕಡೆ ಎಲ್ಲ ಎತ್ತಿನ ಗಾಡಿಯಲ್ಲೂ ಕೂಡ ಬರ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ.
ಓಕೆ, ಕಾಟೇರದಲ್ಲಿ ಅಭಿನಯ ಆದ್ಮೇಲೆ ಯಾವ ಥರ ಇದೆ ನಿಮ್ಮ ರೆಸ್ಪಾನ್ಸ್? ಅಂದರೆ ಹೇಗೆ ಗುರುತಿಸ್ತಾರೆ ಜನರು ನಿಮ್ಮನ್ನ ಅಂತ? ನಿಮ್ಮ ಕ್ಯಾರೆಕ್ಟರ್ನಾಗಲಿ ನಿಮ್ಮ ಅದು ಅಭಿನಯನ ಏನಾದ್ರು ಗುರುತಿಸ್ತಿದ್ದಾರೆ ಆ ಥರದ್ದು ಏನಾದ್ರು ಆಗಿ?
ಸರ್, ಖಂಡಿತವಾಗಿ ಗುರುತಿಸ್ತಾ ಇದ್ದಾರೆ ಸರ್. ತೀರಾ ನಾನು ಯಾರಿಗೂ ಗೊತ್ತೇ ಇಲ್ಲ ಅನ್ನೋರು ಒಂದು ಸ್ವಲ್ಪ ನಿಧಾನ ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತು ನೋಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಆಮೇಲೆ ಓ ಈ ಸೀನಲ್ಲಿದ್ರಿ, ಈ ಸೀನಲ್ಲಿದ್ರಿ, ಓ ಇವರು ಹೀರೋಯಿನ್ ಹತ್ರ ಡೈಲಾಗ್ ತೊಗೋತಾರೆ, ವಿಲನ್ ಹತ್ರ ಡೈಲಾಗ್ ತೊಗೋತಾರೆ, ಮತ್ತು ಬಾಸ್ ಹತ್ರ ಹೊಲ್ಮಾರಿ ಡೈಲಾಗ್ ಹೇಳಿದ್ಮೇಲೆ ಬಾಸ್ ಹೊಲ್ಮಾರಿ ತರಕ್ಕೆ ಹೋಗ್ತಾರೆ. ಈ ಥರದ್ದೆಲ್ಲ ನಿಧಾನಕ್ಕೆ ಐಡೆಂಟಿಫೈ ಆಗ್ತಿದೆ. ಬಟ್ ಥ್ರೋ ಪ್ರಮುಖವಾಗಿ ಎಲ್ಲ ಕಡೆ ಹಳ್ಳಿಯ ರೈತ ಗ್ರಾಮಸ್ಥನ ಕ್ಯಾರೆಕ್ಟ್ರು ಗುರುತಿಸ್ತಾ ಇದ್ದಾರೆ. ನಾನು ಕೂಡ ರಿಯಲ್ ಆಗಿ ಹಳ್ಳಿಯ ಗ್ರಾಮಸ್ಥ, ರೈತನ ಮಗ ನಾನು.
ಆ ಹೊಲ್ಮರಿ ಆ ಡೈಲಾಗ್ ತುಂಬ ಫೇಮಸ್ ಆಗಿತ್ತು ಅಲ್ವಾ?
ಖಂಡಿತವಾಗಿ ಖಂಡಿತವಾಗಿ ಸರ್.
ಒಂದು ಹೇಳಿ ಝಲಕ್ ತೋರಿಸಿ ಅಂತ ಡೈಲಾಗ್ ಬಗ್ಗೆ.
ಅದು ಸರ್, ವಯಸ್ಸಾದಾಗ ಆ ಹೇಳೋ ಡೈಲಾಗ್ ಅದು ಎಲ್ರಿಗೂ ವಯಸ್ಸಾಗಿರುತ್ತೆ, ನಮಗೂ ವಯಸ್ಸಾಗಿರುತ್ತೆ. ಸೊ ಎಂಡಲ್ಲಿ ಹೇಳೋದು ಅದು, ಶಿವನ ಕೈಯಾಗೆ ತ್ರಿಶೂಲ, ನಾರಾಯಣ ಕೈನಾಗೆ ಚಕ್ರ ಇರೋ ಹಾಗೆ ನಮ್ಮ ಕಾಟೇರನ ಕೈನಾಗೆ ಆ ಒಲ್ಮರಿ ಕಾಣಿಸ್ಕೋಬೇಕು. ಈ ಡೈಲಾಗು ತುಂಬ ಫೇಮಸ್ ಆಗ್ತಾ ಇದೆ
ಹೇಗೆ ಸಿಕ್ತು ಸರ್ ಅಂತ ನಿಮ್ಮ ಕಾಟೇರ ಆಫರ್?
ಸರ್. ಹೇಗೆ ಸಿಕ್ತು? ನಾನು ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಅಲ್ಲಿ ಮೊದಲನೇ ಸ್ಥಾನ ಗಳಿಸ್ಕೊಂಡಿತ್ತು ನಮ್ಮ ಸಿನಿಮಾ ದೊಡ್ಡಹಟ್ಟಿ ಬೋರೇಗೌಡ. ಆ ಚಲನಚಿತ್ರದ ತಂಡದಿಂದ ನನಗೆ ಅದು ಪ್ರಮುಖವಾಗಿ ಅಲ್ಲಿ ನನಗೆ ಕಾಟೇರಕ್ಕೆ ಅವಕಾಶ ಸಿಕ್ಕಿದ್ದು.
ದರ್ಶನ್ ಸರ್ ಯಾವ ರೀತಿ ಇರ್ತಿದ್ರಂತ ನಿಮ್ಮ ಜೊತೆ ಸೆಟ್?
ದರ್ಶನ್ ಸರು ಅವರು ಹೆಂಗೆ ಅಂದರೆ ಸರ್, ನಾನು ಕೆಲವು ಸಂದರ್ಶನಗಳಲ್ಲಿ ಹೇಳಿದ್ದೆ, ಅವ್ರು ಯಾವಾಗಲೂ ಎಲ್ಲರ ಜೊತೆಲೂ ಬೆರ್ತಿರ್ತಾರೆ, ಬೈಲಲ್ಲೇ ಇರ್ತಾರೆ ಅಂತ. ಕ್ಯಾರವನಲ್ಲಿ ತುಂಬ ಟೈಮ್ ಸ್ಪೆಂಡ್ ಮಾಡಲ್ಲ ಸರ್ ಅವರು. ಅವರು ಎಲ್ಲರಿಗೂ ಸೆಲೆಬ್ರಿಟಿ ಇರ್ಬೋದು, ಆದರೆ ಬೈಲಲ್ಲಿ ಎಲ್ಲರ ಜೊತೆಲೂ ಕೂತು ಸ್ನೇಹಿತರ ಜೊತೆ ಇಲ್ಲಿ ಬೈಲಲ್ಲೇ ಊಟ ಮಾಡೋರು, ಆ ಸೆಟ್ಟಲ್ಲಿ ಇರೋರು ಸರ್. ತುಂಬ ಖುಷಿ ಆಗ್ತಾಯಿತ್ತು ಸರ್. ಆಮೇಲೆ ನಮ್ಮ ರಂಗಭೂಮಿ ಕಲಾವಿದರಿಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾಯಿದ್ರು. ಆಮೇಲೆ ಹೆಗಲ ಮೇಲೆಲ್ಲ ಕೈ ಹಾಕೋದು, ಆಮೇಲೆ ತುಂಬ ಚೆನ್ನಾಗಿ ಮಾತಾಡ್ಸೋದು. ಅವರು ರಂಗಭೂಮಿಯವರೇ ಅಲ್ವಾ ಸರ್?
ಹೌದು,
ಸೊ ಅದು ರಂಗಭೂಮಿಯಲ್ಲಿ ಇದ್ದವ್ರಿಗೆ ಆ ಒಲವು ಇರುತ್ತೆ ಸರ್ ಅದು.
ನಿಮ್ಗೆ ಎಷ್ಟು ಖುಷಿ ಇದೆ ಅಂತ ಸರ್?
ಭಾಳ ಖುಷಿಯಾಗಿದೆ. ಯಾಕಂದರೆ ಮೊದಲನೇ ಸಲ ನನಗೆ ರಂಗಪ್ಪ ಅನ್ನೋ ಕ್ಯಾರೆಕ್ಟ್ರ್ ಕೊಟ್ಟಾಗ ತುಂಬ ಭಯ ಇತ್ತು. ಯಾಕಪ್ಪ ನೆಗೆಟಿವ್ ಶೇಡು, ಆಮೇಲೆ ಬಾಸ್ಗೆ ಬೈಯೋ ಡೈಲಾಗ್ ಇತ್ತು ಒಂದು ಸ್ಟಾರ್ಟಿಂಗ್ ಒಂದು.
ಅವರಿಗೆ ಹಾಕಕ್ ಹೋಗ್ತೀರಾ?
ಹೌದು ಹೌದು. ಆಮೇಲೆ ಅವರ ಅಭಿಮಾನಿಗಳು ಯಾವ ರೀತಿ ತಗೋತಾರೆ ಅಂತ. ಆದರೆ ತುಂಬ ಖುಷಿಪಟ್ಟರು ಜನ, ಚೆನ್ನಾಗಿ ಮಾಡಿದಿರಿ ಬಾಸ್ ಜೊತೆ ಮೊದಲನೇ ಸಿನಿಮಾ, ಹಂಗಾಗಿ ಅವ್ರ ಎದುರುಗಡೆ ನಿಂತ್ಕೊಂಡು ಡೈಲಾಗ್ ಹೇಳಿದ್ರಿ ಅಂದರೆ ತುಂಬ ಪುಣ್ಯ, ನಿಮ್ಮ ಪುಣ್ಯ ಅಂತ ಅಂದರು. ಹಂಗಾಗಿ ನಿಜವಾಗ್ಲೂ ಅವ್ರ ಜೊತೆ ಸಿನಿಮಾ ಮಾಡಿದ್ದು ಭಾಳ ಖುಷಿ ಅನ್ನಿಸ್ತದೆ. ಯಾಕೆಂದರೆ ನನ್ನ ಚಿಕ್ಕ ವಯಸ್ಸಿನಿಂದನೇ ಕನಸು ಆ ಬಾಸ್ ಜೊತೆ, ಡಿ ಬಾಸ್ ಜೊತೆ ಸಿನಿಮಾ ಮಾಡಬೇಕು ಅಂತ. ಹಾಗಾಗಿ ನನ್ನ ತಂದೆ ತಾಯಿ ಕನಸು ಇತ್ತು. ಹಾಗಾಗಿ ಅವ್ರ ಜೊತೆ ಸಿನಿಮಾ ಮಾಡಿದ್ದು ನನ್ನ ಪುಣ್ಯ ಸರ್.
ಇವಾಗ ಸಿನಿಮಾ ರಿಲೀಸ್ ಆದ್ಮೇಲೆ ನಿಮ್ಮನ್ನ ಯಾವ ತರ ಗುರುತಿಸ್ತಿದ್ದಾರೆ ಸರ್ ಜನರಾಗಿ?
ಗುರುತಿಸ್ತಾರೆ ಸರ್. ಅಲ್ಲಿ ಸಿನಿಮಾದಲ್ಲಿ ಒಂದು ಕಪ್ಪು ಮಚ್ಚೆ ಇಟ್ಟಿದ್ದಾರೆ ಈ ಕಡೆಗೆ, ಆದರೆ ಈಗ ರಿಯಲ್ ಲೈಫಲ್ಲಿ ಆ ಮಚ್ಚೆ ಇಲ್ಲ.
ಹೌದೌದು. ಹಾ.
ಹಾಗಾಗಿ ಆಮೇಲೆ ಇನ್ನೊಂದು ಸಲ ಕೇಳಿದ್ರು ಏನಪ್ಪ ಅಂದ್ರೆ, ಸೈಕಲ್ ಒಳಗೆ ಕೈ ಕೊಟ್ಟಿರ್ತೀರಲ್ಲ, ನಿಮಗೇನು ನೋವಾಗಲಿಲ್ವಾ ಅಂತೆಲ್ಲ ಮಾತಾಡ್ತಾರೆ.
ಹ್ಮ್
ಮತ್ತು ರಂಗಪ್ಪ ಅನ್ನೋ ಕ್ಯಾರೆಕ್ಟ್ರಲ್ಲೇ ಗುರುತಿಸಿ ಮಾತಾಡ್ತಾರೆ. ಅದು ಭಾಳ ಖುಷಿ ಇದೆ ಸರ್.
ಹ್ಮ್. ಅಲ್ಲ, ಬಾಸ್ಗೆ ಸ್ಕೆಚ್ ಹಾಕಕ್ ಹೋಗಿದ್ರಲ್ಲ, ಆ ಸೀನ್ ಬಗ್ಗೆ ಹೇಳೋದಾದ್ರೆ ಹೇಗೆ?
ಅದು ಸರ್, ಅದೇ ಅದು ಬೀಡಿ ಹಚ್ಚಿ ಬಂದಾದಮೇಲೆ ಸೈಕಲ್ ಕೈ ಕೊಡ್ತೀನಿ.
ಹಾ, ಹೌದೌದೌದು.
ಕೈ ಕೊಟ್ಟಾದಾಗ ತುಣಿಯೋಕ್ಕಿಂತ ಮುಂಚೆ 2-3 ಸಲ ಕೇಳಿದ್ರು ಬಾಸು, ಚಿನ್ನ ಕಂಫರ್ಟ, ಚಿನ್ನ ಕಂಫರ್ಟ, ಏನೂ ಆಗೋದಿಲ್ವಾ ಕೈ ಅಂತಂದ್ರು.
ಹ್ಮ್ ಹ್ಮ್ ಹ್ಮ್
ಬಾಸ್ ಇಲ್ಲ ಪರವಾಗಿಲ್ಲ, ಒಂದು ನ್ಯಾಚುರಲಾಗಿ ಬರಲಿ, ಒಂದು ಸ್ವಲ್ಪ ತುಣೀರಿ ಬಾಸ್ ಅಂದರೆ, ಏ ನಿಂಗೆ ಗೊತ್ತಾಗೋದಿಲ್ಲ ಸುಮ್ಮನಿರು ಚಿನ್ನ ಅಂತೇಳಿ ಇದು ಮಾಡಿದ್ರು.
ಹ್ಮ್ ಹ್ಮ್
ಆಮೇಲೆ ಕ್ಯಾಮ್ರಾ ನನ್ನ ಸಜೆಷನ್ ಶರ್ಟು ನನ್ನ ತೊಡೆಗೆ ಇಟ್ಟಿದ್ದರು.
ಹ್ಮ್ ಹ್ಮ್
ಅಸಿಸ್ಟೆಂಟ್ ಕ್ಯಾಮ್ರಾಮನ್ನು ಇಟ್ಟಾಗ ಅದು ಸ್ವಲ್ಪ ಕಾಲು ಶೇಕ್ ಆಯಿತು.
ಹ್ಮ್ ಹ್ಮ್
ಕ್ಯಾಮ್ರಾಮನ್ ಸರ್ ತೊಡೆ ಅಲ್ಲಾಡಿಸ್ಬೇಡಿ ಅಂತ ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಹಂಗಂತಂದರು. ಬಾಸ್ ಒಂದೇ ಮಾತು ಹೇಳಿದ್ದು, ಅವರು ಕಂಫರ್ಟಾಗಿ ಆ್ಯಕ್ಟ್ ಮಾಡೋಕ್ಕೆ ಬಿಡಿ ಅಂತೇಳಿ ಇದು ಮಾಡಿದ್ರು. ತುಂಬ ಸಪೋರ್ಟ್ ಮಾಡಿದ್ರು ಅವರು. ಸಣ್ಣವರು ಚಿಕ್ಕವರು ಅಮ್ಮ ಚಿಕ್ಕ ಪಾತ್ರ ಅಂತೇಳಿ ಯಾರನ್ನೂ ಕೂಡ ಡಿಫ್ರೆನ್ಷಿಯೇಷನ್ ಮಾಡೋದಿಲ್ಲ, ಬೇರ್ಪಡಿಸಿ ಮಾತಾಡೋದು, ಎಲ್ಲರೂ ಒಂದೇ ಅನ್ನೋ ಒಂದು ಮನೋಭಾವದಲ್ಲಿ ಕಾಣ್ತಾರೆ.
ಹ್ಮ್.
ಅದು ಭಾಳ ಖುಷಿ.
ಓಕೆ, ನಿಮ್ಗೆ ಏನಾದ್ರು ಒಂದು ದೊಡ್ಡ ಸೂಪರ್ ಸ್ಟಾರ್ ದರ್ಶನ್ ಸರ್ ಒಂದು ದೊಡ್ಡ ಸೂಪರ್ ಸ್ಟಾರ್ ಅವರು, ಅವ್ರ ಜೊತೆ ಆಕ್ಟ್ ಮಾಡೋಕೆ ಒಂದ್ ಸ್ವಲ್ಪ ಏನಾದ್ರು ಭಯ ಆಗೋದು ಆ ಥರದ್ದು ಏನಾದ್ರು ಆಗಿತ್ತು ಫಸ್ಟ್ ಟೈಮ್?
ಖಂಡಿತ ಅದು ಎಂಥವ್ರಿಗೂ ಹಾಗೆ ಆಗುತ್ತೆ ಸರ್. ಯಾಕಂದರೆ ಅಂಥ ದೊಡ್ಡ ಸೆಲೆಬ್ರಿಟಿ, 55 ಸಿನಿಮಾಗಳು ಮುಗಿಸಿದ 56ನೇ ಸಿನಿಮಾ ಮಾಡ್ತಿರೋರು, ನಾವು ಈಗ ತಾನೇ ಕಣ್ಣು ಬಿಡ್ತಿರೋರು. ಹಾಗಾಗಿ ಭಯ ಇತ್ತು ಸರ್. ಅದು ಆ್ಯಕ್ಚುಲಿ ಬೀಡಿ ಹಚ್ಚಬೇಕಾದ್ರೆ ಒಂದು ಮುಖದಲ್ಲಿ ಬೆವರು ಬರುತ್ತೆ, ಅದು ನ್ಯಾಚುರಲಾಗೇ ಬಂದಿರುತ್ತೆ ಸರ್.
ಅಂದ್ರೆ ಅವ್ರು ಯಾವ ತರ ಇರ್ತಿದ್ರು ಅವಾಗ ಆ ಸಿಚುವೇಶನ್ ಅಲ್ಲಿ, ಏನ್ ಮಾಡ್ತಿ ಹೇಳ್ತಿದ್ರು ಅಂತ ನಿಮ್ಗೆ?
ಇಲ್ಲ ಸರ್, ನಾನು ಒಂದೇ ಹೇಳಿದ್ದು, ಬಾಸ್ ನಾವು ಹೊಸ್ದಾಗಿ ಬರ್ತಾಯಿದ್ದೀವಿ, ನಿಮ್ಮ ಆಶೀರ್ವಾದ ಇರಲಿ ಅಂದರೆ, ಚಿನ್ನ ದೇವರ ಆಶೀರ್ವಾದ ಇದ್ದೇ ಇರುತ್ತೆ, ಖಂಡಿತ ಬೆಳಿ ಚಿನ್ನ ಅಂತೇಳಿ ಆಶೀರ್ವಾದ ಮಾಡೋರು. ಅದು ಖುಷಿ ಸರ್.
ನಿಮ್ಗೆ ಹೇಗ್ ಸಿಕ್ತು ಅಂತ ಕಾಟೇರದಲ್ಲಿ?
ಸರ್, ನಾನು ಇದಕ್ಕಿಂತ ಮುಂಚೆ ಕಾಮಿಡಿ ಗ್ಯಾಂಗ್ನಲ್ಲಿ ಕೆಲಸ ಮಾಡಿದ್ದೆ, ಸ್ಟಾರ್ ಸುವರ್ಣದಲ್ಲಿ. ಅದರಿಂದ ನಾನು ಅಲ್ಲಿ ವರ್ಕ್ ಮಾಡ್ತಿರ್ಬೇಕಾದ್ರೇ ಹೀಗೆ ನನ್ನ ಫ್ರೆಂಡ್ ಪ್ರದಿ ಅಂತೇಳಿ ಅವನ ಕಡೆಯಿಂದ ಪ್ರಶಾಂತ್ ಸರ್ ಅಂತೇಳಿ ಇಂಟಿಮೇಟ್ ಥಿಯೇಟ್ರು ಮಾಡ್ಕೊಂಡಿದ್ರು.
ಹ್ಮ್
ಅದರಲ್ಲಿ ಕಾಸ್ಟಿಂಗ್ ಡೈರೆಕ್ಷನ್ ಕೆಲಸ ಮಾಡ್ತಾಯಿದ್ದೀನಿ ಅಂತ ಅಂದಾಗ ಅವ್ರಿಗೆ ವೀಡಿಯೋ ಕಳಿಸಿದ್ದೆ. ಆ ವೀಡಿಯೋಗಳನ್ನ ನೋಡಿ ತರುಣ್ ಸರು ಮನೆಗೆ ಇದು ಕರೆದು ಸ್ಕ್ರೀನ್ ಟೆಸ್ಟ್ ಕರೆಸಿ ಅಲ್ಲೇ ಆಡಿಷನ್ ಮಾಡಿದ್ರು ಸರ್. ಆ ಕಡೆ
ಇವಾಗ ಕಾಟೇರ ಆದ್ಮೇಲೆ ಹೇಗಿದೆ ರೆಸ್ಪಾನ್ಸ್? ಅಂದ್ರೆ ನಿಮ್ಗೆ ಎಲ್ಲರೂ ಗುರುತಿಸ್ತಿದ್ದಾರೆ, ಇನ್ನು ಏನಾದ್ರು ಆಫರ್ ಬಂತ ಅದ್ರಿಂದ?
ಸರ್ ಬರ್ತಾಯಿದೆ ಸರ್. ಒಂದು ಅವಾರ್ಡ್ ಮೂವಿಗಳಿಗೆಲ್ಲ ಡೈರೆಕ್ಟರ್ಗಳು ಫೋನ್ ಮಾಡಿದ್ದಾರೆ.
ಹಾ
ಮತ್ತು ನಮ್ಮ ಕಾಲೇಜ್ನಂತೂ ತುಂಬ ಹೊಗಳಿ ಮಾತಾಡ್ತಾರೆ. ಅಂದರೆ ನಮ್ಮ ಓನರ್ ಆಗಿರ್ಬೋದು. ನಾನು ಆರಾಧನಾ PU ಕಾಲೇಜಿನಲ್ಲಿ ಕನ್ನಡ ಲೆಕ್ಚರಾಗಿ ವರ್ಕ್ ಮಾಡ್ತಾಯಿದ್ದೀನಿ ಶ್ರೀರಂಗಪಟ್ಟಣದಲ್ಲಿ.
ಹ್ಮ್ ಹ್ಮ್
ನನ್ನ ಸ್ಟೂಡೆಂಟ್ಸ್ಗಳು, ನನ್ನ ಹಳೆ ಸ್ಟೂಡೆಂಟ್ಸ್ಗಳು ತುಂಬ ಖುಷಿಯಿಂದ ಮಾತಾಡ್ತಾರೆ.
ಹಾ ಹಾ
ಸರ್, ನಾವು ನಿಮ್ಮ ಆ್ಯಕ್ಟಿಂಗ್ ನೋಡಿ ತುಂಬ ಖುಷಿ ಆಯಿತು, ಮತ್ತು ನೀವು ನಮ್ಗೆ ಟೀಚರ್ ಅಂತ ಹೇಳ್ಕೊಳ್ಳೋದು ತುಂಬ ಖುಷಿ ಅಂತೇಳಿ ಇದು ಮಾಡ್ತಾರೆ ಸರ್.
ಓಕೆ, ನಿಮಗೆ ಕಾಟೇರ ಆದ್ಮೇಲೆ ಹೇಗಿದೆ ಸರ್ ಆಫರ್ ಎಲ್ಲ ಬರ್ತಾ ಇದೆ?
ಕಾಟೇರ ಆದಮೇಲೆ ಒಂದಷ್ಟು ಕರೆಗಳು ಬಂದಿದೆ. ಕಾಟೇರ ಮಾಡ್ತಾ ಇರಬೇಕಾದ್ರೆ ಇವ್ರು ಕಾಟೇರದಲ್ಲಿ ಅಭಿನಯ ಮಾಡ್ತಿದ್ದಾರೆ ಅಂತ ಒಂದಷ್ಟು ಕರೆಗಳು ಬಂದು, ಅದು ಕೂಡ ದೊಡ್ಡ ಮಟ್ಟದಲ್ಲಿ ಶಿವಣ್ಣ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾಯಿದ್ದೀನಿ ಭೈರತಿ ರಣಗಲಲ್ಲಿ. ಒಂದು ಸಣ್ಣ ಪಾತ್ರ ಆದರೂ ಕೂಡ ಹೂವಿನ ಜೊತೆ ನಾರು ಸ್ವರ್ಗ ಸೇರ್ಕೊಂತ ನನಗೆ ಅವರು ಗೋಪಾಲ್ ದೇಶಪಾಂಡೆ ಸರ್ ಮತ್ತು ಶಿವಣ್ಣ ಅವ್ರ ಜೊತೆ ಥ್ರೋ ಹಂಗೆ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಮತ್ತು ಇನ್ನೊಂದೇನೆಂದರೆ, ನಮ್ಮೂರು ಪಿರಿಯಾಪಟ್ಟಣ ತಾಲೂಕು ಬೆಟ್ಟದಪುರದ ಹತ್ರ ದೇಪುರು ಅಂತ ನಮ್ಮೂರು. ನನಗೆ ಸಾಕಷ್ಟು ಕರೆಗಳು ಬಂದಿದ್ದವು. ಕೆಲವು ಸಂದರ್ಶನದಲ್ಲಿ ನಾನು ಬಸ್ ಸ್ಟ್ಯಾಂಡಲ್ಲಿ ನೀವು ಯಾಕೆ ಹಾಡು ಹೇಳ್ತಾ ಇದ್ದೀರಿ ಅಂತ ತುಂಬ ಜನ ಕರೆಗಳು ಕೇಳಿದ್ದಾರೆ, ಮೆಸೇಜ್ಗಳು ಮಾಡಿದ್ದಾರೆ. ಅವರೆಲ್ಲರಿಗೂ ಬಹು ಪ್ರಮುಖವಾಗಿ ಕಾಣಿಸ್ಕೊತಿರುವಂಥ ನಮ್ಮ SSTV ಕಡೆಯಿಂದ ನಾನು ಅದಕ್ಕೆ ಉತ್ತರ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಸ್ ಸ್ಟ್ಯಾಂಡಲ್ಲಿ ಹಾಡು ಹೇಳ್ತಿದ್ದೆ ಅಂದರೆ, ನನ್ನ ಶ್ರೀಮತಿನ ನಾನು ಮದುವೆ ಆದಾಗ ನಾನು ಓದಿರೋದು ITI ಕಾಲೇಜ್ಗೆ JTO training ಆಗಿರೋದು. ಲೆಕ್ಚರರ್ ಟ್ರೈನಿಂಗ್ ಮಾಡಿದ್ರು ಕೂಡ ನನಗೆ ಎಲ್ಲೂ ಕೆಲಸ ಸಿಕ್ಕಿರಲಿಲ್ಲ. ಆವಾಗ ಬೀದಿ ನಾಟಕದಲ್ಲಿ ನನಗೆ 70 ರೂಪಾಯಿ ಕೊಡೋರು, ನಮ್ಮ ಮಿಸ್ಸಸ್ಗೆ 30 ರೂಪಾಯಿ ಕೊಡೋರು. ಆವಾಗ ನಾವು ನಾಟಕಗಳು ಮಾಡಬೇಕಾದ್ರೆ ನಮ್ಗೆ ಅಷ್ಟೊಂದು ಸೌಲಭ್ಯಗಳಿಲ್ಲ. ಸ್ಕೂಲ್ ಜಗಲಿಗಳಲ್ಲಿ ಮಲ್ಕೋತಾ ಇದ್ದಿದ್ದು, ಕೆಲವೊಂದು ಕಡೆ ಊಟ ಸಿಗ್ತಾ ಇರಲಿಲ್ಲ ಪಂಚಾಯತಿಗಳಲ್ಲಿ. ಆವಾಗ ನಾವು ಬಾಳೆಹಣ್ಣು ಬಿಸ್ಕತ್ ತಿನ್ಕೊಂಡು ಸ್ಕೂಲ್ ಜಗಲಿಲಿ ಮಲ್ಕೋತಾ ಇದ್ದಿದ್ದು. ಪ್ರಮುಖವಾಗಿ ನಾವು ಹಾಡು ಹೇಳ್ತಾ ಇದ್ದಿದ್ದು, ಜನ ಸೇರ್ತಾ ಇದ್ದಿದ್ದು ಬಸ್ ಸ್ಟ್ಯಾಂಡಲ್ಲಿ. ಅದಕ್ಕೆ ನಾವು ಆ ಬಸ್ ಸ್ಟ್ಯಾಂಡಲ್ಲಿ ನನ್ನ ಮಗ 1 ವರ್ಷದ ಮಗನ ನಮಗೆ ಸನ್ಮಾನ ಮಾಡಿರೋ ಶಾಲನ್ನ ಒದಿಸ್ಬಿಟ್ಟು ಸ್ಟೇಜಲ್ಲಿ ಆ ಬಸ್ ಸ್ಟ್ಯಾಂಡಲ್ಲಿ ಕೂರಿಸ್ಬಿಟ್ಟು ನಾವು ಅಲ್ಲೇ ಹಾಡು ಹೇಳ್ತಾ ಇದ್ದಿದ್ದು. ಸೊ ಹಂಗಾಗಿ ಈ ಸಂದರ್ಶನದ ಮುಖಾಂತರ ನಾನು ಉತ್ತರ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಇನ್ನೊಂದೇನೆಂದರೆ, ನಾನೊಬ್ಬ ರೈತನ ಮಗನಾಗಿ ಬಾಸ್ ಜೊತೆ ನಾನು ಆ ರೈತನ ಕ್ಯಾರೆಕ್ಟರ್ ಮಾಡಬೇಕಾದ್ರೆ ತುಂಬ ಭಯ ಇತ್ತು ಸ್ಟಾರ್ಟಿಂಗು. ಆಮೇಲೆ ಯಾವುದೇ ಥರ ಡೂಪ್ಲಿಕೇಟು ನೇಗಿಲುಗಳು ರೆಡಿ ಮಾಡಿ ನಮ್ಮ ಹೆಗಲ ಮೇಲೆ ತರುಣ್ ಸರ್ ಇದು ಮಾಡಲಿಲ್ಲ. ಒಳ್ಳೆ ಫೀಲ್ ಬೇಕು, ಗುಡ್ ಫೀಲ್ ಬೇಕಂತೇಳಿ ಆ ಕ್ಯಾಮ್ರಾಮನ್ ಸರ್ ಸುಧಾಕರ್ ಸರು ಮತ್ತು ಆ ತಂಡ ಡೈರೆಕ್ಷನ್ ಟೀಮ್ ಎಲ್ಲ ಚರ್ಚೆ ಮಾಡಿ ಒರಿಜಿನಲ್ ನೇಗಿಲುಗಳನ್ನ ಅಲ್ಲಿ ಬಂದಿರೋರು ಕೂಡ ರೈತರ ಮಕ್ಕಳುಗಳೇ ಆ್ಯಕ್ಟ್ ಮಾಡ್ತಾ ಇರೋರು. ಸೊ ಇದನ್ನು ನಿಭಾಯಿಸ್ತಾರೆ ಇವರು ಅಂತ ಫುಲ್ಲು ಒಂದು 2 ದಿನ ನೇಗಿಲನ್ನ ನಿಜವಾಗಿ ನೇಗಿಲನ್ನ ನಮ್ಮ ಹೆಗಲ ಮೇಲೆ ಇಟ್ಟು ಆ್ಯಕ್ಟ್ ಮಾಡಿಸಿದ್ರು. ಅದಂತೂ ತುಂಬ ತುಂಬಾ ಖುಷಿ ಇದೆ. ಮತ್ತು ಇನ್ನೊಂದೇನೆಂದರೆ, ಬಾಸ್ ಕೂಡ ರೈತರಿಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂದರೆ, ಆ ಸ್ಪಾಟಲ್ಲಿ ರೈತರಿಗೆ ಎಷ್ಟೋ ಕಡೆ ಸೌಲಭ್ಯಗಳು ಸರ್ಕಾರದಿಂದ ತಲುಪ್ತಾ ಇಲ್ಲ. ಬಾಸ್ ಹೇಳಿರೋದ್ರಲ್ಲಿ ದಯವಿಟ್ಟು ಸೌಲಭ್ಯಗಳು ತಲುಪಬೇಕು. ಯಾವುದೇ ಸರ್ಕಾರ ಬರಲಿ, ರೈತನ ಯಾವುದೇ ಥರ ವಂಚಿತರನ್ನಾಗಿ ಮಾಡಬೇಡಿ, ಎಲ್ಲ ಸೌಲಭ್ಯನೂ ಅವ್ರಿಗೆ ಸಿಗಲಿ. ಆಮೇಲೆ ನಾನೊಬ್ಬ ಕಲಾರತಿ ಮಹಾದೇವಾಗಿ ನನ್ನ ವೈಯಕ್ತಿಕವಾಗಿ ನಾನೊಂದು ಮೆಸೇಜ್ ಕೊಡ್ತಾಯಿದ್ದೀನಿ ರೈತರಿಗೆ. ಎಷ್ಟೋ ಜನಕ್ಕೆ ಈ ವಿಷಯ ಗೊತ್ತಿಲ್ಲ ಸರ್. ನೀವು ಒಂದು ಮೇಕೆ ತಗೊಳ್ಳಿ, ಒಂದು ಹಸು ತಗೊಳ್ಳಿ, ಅದಕ್ಕೆ ಇನ್ಸೂರೆನ್ಸ್ ಮಾಡಿಸಿ, ಮತ್ತು ಪಶುಸಂಗೋಪನಾದಲ್ಲಿ ಹೋಗಿ ನೀವು ಅದನ್ನು ರಿಜಿಸ್ಟರ್ ಮಾಡಿಸಿ, ಮತ್ತು ಅದರದ ಯೋಗಕ್ಷೇಮ ನೋಡ್ಕೊಳ್ಳೋಕ್ಕೆ ತಂದೆ ಆದ ಒಂದು ಭತ್ಯೆಗಳಂತ ಇದೆ ಸರ್ಕಾರದಿಂದ, ಅದನ್ನು ಕೊಡ್ತಾ ಇದ್ದಾರೆ. ಮತ್ತು ಮರಣ ಹೊಂದಿದ್ರೆ ಇಷ್ಟು ಇಂತಿಷ್ಟು ಅಂತ ಭತ್ಯೆಯನ್ನು ಕೊಡ್ತಾ ಇದ್ದಾರೆ. ಅದು ಕೂಡ ಅದನ್ನು ತಲುಪಲಿ ಅಂತ ನಾನು ಕೂಡ ರೈತನ ಮಗಾಗಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ನನಗೆ ಇನ್ನೊಂದು ತುಂಬ ಖುಷಿ ವಿಚಾರ ಆಗಿದೆ ಅಂದರೆ, first time entry sir Aradhana madam, Malashree ಮಗಳು ಸರ್. ಎಲ್ಲೂ ಅವರು ಫಸ್ಟ್ ಟೈಮ್ ಇವರು ಎಲ್ಲೋ ತಬ್ಬಿಬ್ಬಾಗ್ಬೋದೇನೋ, ತಡವರಿಕೆ ಆಗ್ಬೋದೇನೋ ಸರ್, ಒಳ್ಳೊಳ್ಳೆ ಕಡೆ ಟ್ರೈನಿಂಗ್ ತೊಗೊಬಂದಿದ್ದಾರೆ ಸರ್ ಅವರು ಆ್ಯಕ್ಟಿಂಗ್ ಮಾಡೋದ್ರಲ್ಲಿ. ಅವ್ರಿಗೂ ನಮಗೂ ಒಂದಷ್ಟು ಸಂಭಾಷಣೆ ಇರುತ್ತೆ.
ಅವು ಒಂದು ದೊಡ್ಡ ಲೆಂತ್ ಅದು ಡೈಲಾಗು, ಸಿಕ್ಕಾಪಟ್ಟೆ ಹೊಡಿತಾಯಿದ್ರು ಡೈಲಾಗು. ನನಗೆ ಹೆಂಗೆ ಇದು ಪಟ ಪಟ ಒಳ ಪಟಾಕಿ ಹೆಂಗೆ ಸಿಡಿತಾ ಇದ್ದಾರಲ್ಲ ಇವರು ಅಂತ ನನಗೆ ಸಖತ್ತು ಇದಾಯಿತು. ಆವಾಗ ಅವ್ರು ನನಗೊಂದು ಟಾಂಗ್ ಕೊಡ್ತಾರೆ, ಅವರು ಸರ್ಕಾರದ ಬಗ್ಗೆ ಹೇಳ್ತಾರೆ, ಮತ್ತು ವಿಲನ್ನು ಬಗ್ಗೆ ಎಲ್ಲ ಹೇಳ್ತಿರ್ತಾರೆ.
ಹೌದೌದು.
ಆಗ ನಾನು ಹೇಳ್ತೀನಿ, ಅಲ್ಲವ್ವ ಸರ್ಕಾರ ಇವತ್ತು ಇರ್ತದೆ, ನಾಳೆ ಹೋಯ್ತದೆ, ಹಂಗಂತ ದಣಿಯರ್ನ ಎದುರಕಳಕಾಯ್ತದ? ಈ ಥರದ ಒಂದು ಡೈಲಾಗ್ ಸಿಕ್ಕಿದ್ದು ನನಗೆ ಅದು ನನ್ನ ಸೌಭಾಗ್ಯ. ಆಮೇಲೆ ಇನ್ನೊಂದು ನನ್ನ ದೊಡ್ಡ ಸೌಭಾಗ್ಯ ಏನಂದರೆ ಸರ್, ನಾವು ಹೈದ್ರಾಬಾದ್ಗೆ ಹೋಗೋಕ್ಕಾಗಲ್ಲ ಸರ್, ನಾವು ಬಡವ್ರ ಮಕ್ಕಳು ಸರ್, ನಾವು ಅಷ್ಟು ದೂರ ಹೋಗೋಕ್ಕಾಗಲ್ಲ, ಒಂದು ಫೋಟೋ ತೆಗೆಸ್ಕೊಳಕ್ಕಾಗಲ್ಲ. ಕಾಟೇರ ಸಿನಿಮಾ ಮಾಡಿದರೂ ಕೂಡ ಸರ್ ನಾವು ಅಂಥ ದೊಡ್ಡ ಲೆಜೆಂಡು ವಿಲನ್ ಸರ್ ಅವರು, ಜಗಪತಿ ಬಾಬು ಅವರು, ಅವ್ರ ಎದುರುಗಡೆ ನಾವು ಫೋಟೋ ತೆಗೆಸ್ಕೊಳಕ್ಕೆ ಆಗಲಿಲ್ಲ ಸರ್ ರಾಮೋಜಿ ಫಿಲಮ್ ಇನ್ಸ್ಟಿಟ್ಯೂಟಲ್ಲಿ. ಆದರೆ ಅವ್ರ ಎದುರುಗಡೆ ಸರ್ ಸುತ್ತ 1,500 ಜನ. ನಮ್ಮ ಸಿನಿಮಾ ಕಲಾವಿದರಲ್ಲಿ ಕೆಲವರು ಜೂನಿಯರ್ ಜೂನಿಯರ್ ಅಂತಾರೆ. ನಾನು ವೈಯಕ್ತಿಕವಾಗಿ ಕಲಾರತಿ ಮಹಾದೇವಾಗಿ ನಾನು ಒಂದು ಮೆಸೇಜ್ ಕೊಡ್ತಾಯಿದ್ದೀನಿ, ಯಾರನ್ನೂ ಜೂನಿಯರ್ ಜೂನಿಯರ್ ಅನ್ಬೇಡಿ. ನಾನು ಕೂಡ 2003ನೇ ಇಸ್ವಿಲಿ ಜೂನಿಯರ್ ಆರ್ಟಿಸ್ಟಾಗಿ ಕೆಲಸ ಮಾಡ್ತಿದ್ದವನು. ಜೂನಿಯರ್ ಅನ್ಬೇಡಿ, ಅವ್ರನ್ನ ಆಸ್ಥಾನ ಕಲಾವಿದರನ್ನಿ, ದಯವಿಟ್ಟು ರೆಸ್ಪೆಕ್ಟ್ ಕೊಡಿ ಅವ್ರಿಗೆ. ಅವ್ರ ಎದುರುಗಡೆ ಜಗಪತಿ ಬಾಬು ಸರ್ ಎದುರುಗಡೆ ಅಷ್ಟು ಆಸ್ಥಾನ ಕಲಾವಿದರಿದ್ದರು ಸರ್. ದೊಡ್ಡ ಸೆಟ್ ಹಾಕಿದ್ದಾರೆ, ತುಂಬ ಭಯ ಬರ್ತಾ ಇದೆ, ಕೈಯೆಲ್ಲ ಒಂಥರ ಸ್ಪೆಟ್ಟಾಗ್ತಾ ಇದೆ, ಸಿಕ್ಕಾಪಟ್ಟೆ ಭಯ ಸರ್. ಒಂದು ಹಿಂಗೆ ಫೈರ್ ಮಾಡ್ತಾರೆ ಸರ್ ಕೋವಿನಲ್ಲಿ, ಫೈರ್ ಮಾಡಿ ಹಿಂಗೆ ಅಂದ ತಕ್ಷಣ ನಮ್ಮ ಮೇಲೆ ದಬ್ಬಾಳಿಕೆ ನಡೆಸ್ತಾರೆ ಸರ್. ಆ ಭಯದಲ್ಲಿ ಒಂದು ಡೈಲಾಗ್ ಹೇಳ್ತೀನಿ, ದಣಿಯರ ಅವನಬ್ಬ ಮಾಡೋ ತಪ್ಪಿಗೆ ನಮಗೆಲ್ಲ ಯಾಕ್ರ ಶಿಕ್ಷೆ, ಈ ಥರದೊಂದು ಡೈಲಾಗ್ ಸರ್. ಅದು ನನಗೆ ಸೌಭಾಗ್ಯ ಸರ್, ಅದು ತುಂಬ ಖುಷಿ ಆಗ್ತಾಯಿದೆ.